ಮುಂದಿನ ಪ್ರಜೆಗಳು, ಮುಂದಿನ ಭಾರತದ ಭವ್ಯ ಭವಿಷ್ಯ ಎಲ್ಲಿ ರೂಪುಗೊಳ್ತಾ ಇದೆ ಅಂದ್ರೆ, ನಮ್ಮ ಶಾಲೆಗಳ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಒಂದು ಕೊಠಡಿಯಲ್ಲಿ ಭಾರತದ ಭವ್ಯ ಭವಿಷ್ಯ ರೂಪುಗೊಳ್ತಾ ಇದೆ ಅಂತ ಹೇಳ್ತಾರೆ. ಅಂದ್ರೆ ಯೋಚನೆ ಮಾಡಿ, ಮಕ್ಕಳ ಬಗ್ಗೆ ಅವ್ರಿಗೆ ಎಷ್ಟು ಕಾಳಜಿ ಇತ್ತು, ಮಕ್ಕಳಂದ್ರೆ ಅವ್ರು ಯಾವ ರೀತಿ ಅವರನ್ನ ಅಭಿಮಾನ ಮಾಡ್ತಾ ಇದ್ರು. ಅದಕ್ಕಾಗಿ ಅವರ ಜನ್ಮ ದಿನಾಚರಣೆಯನ್ನ ಇಂದು ನಾವು ಮಕ್ಕಳ ದಿನಾಚರಣೆಯನ್ನ ಆಗಿ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಸಂವಿಧಾನ ಭಾರತದಲ್ಲಿ ಹುಟ್ಟಿದಂತಹ ಪ್ರತಿಯೊಂದು ಪ್ರಜೆಗೂ, ಪ್ರತಿಯೊಂದು ಮಗುವಿಗೂ ತನ್ನದೇ ಆದಂತಹ ಒಂದು ರಕ್ಷಣೆಯನ್ನ ಕೊಟ್ಟಿದೆ, ಹಕ್ಕುಗಳನ್ನ ಕೊಟ್ಟಿದೆ, ನಮ್ಮದೇ ಆದಂತಹ ಕರ್ತವ್ಯಗಳನ್ನು ಸಹ ನಮಗೆ ನೆನಪಿಸಿದೆ, ನಮ್ಮ ಜವಾಬ್ದಾರಿಗಳನ್ನು ಸಹ ನಮಗೆ ಕೊಟ್ಟಿದೆ. ನಮ್ಮ ಸಂವಿಧಾನದ 21A article ಅಲ್ಲಿ 6ರಿಂದ 14 ವರ್ಷದ ಎಲ್ಲಾ ಮಕ್ಕಳಿಗೂ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನ ಕೊಡಲೇಬೇಕೆಂದು ತಿದ್ದುಪಡಿಯನ್ನ ಮಾಡಿ ಜಾರಿಗೆ ತಂದಿದ್ದಾರೆ. ಯಾಕೆ ಅಂದ್ರೆ ಹುಟ್ಟಿದಂತಹ ಪ್ರತಿಯೊಂದು ಮಗುವು ಸಹ ವಿದ್ಯಾಭ್ಯಾಸವನ್ನ ಪಡ್ಕೋಬೇಕು, ಅಕ್ಷರಸ್ಥನಾಗಬೇಕು. ಅವಾಗ ತಾನೇ ಭವ್ಯ ಭಾರತದ ಭವಿಷ್ಯ ರೂಪುಗೊಳ್ಳುತ್ತೆ. ಅಜ್ಞಾನಿಗಳಾದ್ರೆ, ಅನಕ್ಷರಸ್ಥರಾದ್ರೆ ನಮ್ಮ ಭವಿಷ್ಯ ಎತ್ತ ಸಾಗತ್ತೆ ಅನ್ನೋ ಒಂದು ಆತಂಕದಲ್ಲಿ ಅವರು ಈ ಒಂದು ಕಾನೂನನ್ನ ಜಾರಿಗೆ ತಂದಿದ್ದಾರೆ. ಇಂದು ಸುಮಾರು ಜನ ಮಕ್ಕಳು, ಹುಟ್ಟಿದಂತಹ ಪ್ರತಿಯೊಂದು ಮಗುವಿಗೂ ಸಹ 6 ವರ್ಷ ಆದ ತಕ್ಷಣ ಆ ಮಗುವನ್ನ ಶಾಲೆಗೆ ದಾಖಲೆ ಮಾಡ್ತೀವಿ. 14 ವರ್ಷದವರೆಗೂ ಆ ಮಗುಗೆ ಸರ್ಕಾರನೇ ಎಲ್ಲವನ್ನ ಭರಿಸತ್ತೆ. ಉಚಿತ ಪಠ್ಯಪುಸ್ತಕಗಳನ್ನ ಕೊಡ್ತಾ ಇದೀವಿ, ಉಚಿತವಾದಂತಹ ಒಂದು ವಿದ್ಯಾಭ್ಯಾಸವನ್ನ ಕೊಡ್ತಾ ಇದೀವಿ. ಇದೆಲ್ಲವನ್ನು ಸಹ ನಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ಳಿಕ್ಕೆ, ಭಾರತದ ಭವಿಷ್ಯವನ್ನ ಭದ್ರಪಡಿಸಲಿಕ್ಕೆ ಸರ್ಕಾರ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದಾರೆ. ಆಮೇಲೆ ಮಕ್ಕಳೇ, ನಿಮಗೆ ನಿಮ್ಮದೇ ಆದಂತಹ ಒಂದು ಹಕ್ಕುಗಳು ಸಹ ಇದಾವೆ. ಸಂವಿಧಾನ, ಸಮಾಜ, ಸರ್ಕಾರ ನಿಮಗೆ ಆದಂತಹ ಒಂದು ಕೆಲವೊಂದು ಹಕ್ಕುಗಳನ್ನ ಸಹ ಕೊಟ್ಟಿದೆ. ಏನು, ಹುಟ್ಟಿದಂತಹ ಪ್ರತಿಯೊಂದು ಮಗುವಿಗೂ ಆ ಮಗುವಿನ ಪೋಷಕರು ಆ ಮಗುವಿಗೆ ಕೊಡಬೇಕಾದಂತಹ ಕಡ್ಡಾಯವಾಗಿ ಬದುಕುವ ಹಕ್ಕನ್ನ ಕೊಡಬೇಕು. ಯಾವುದೇ ಕಾರಣಕ್ಕೂ ಒಂದು ಮಗುವಿನ ಬದುಕುವ ಹಕ್ಕನ್ನ ನಾವು ಕಸಿದುಕೊಳ್ಳಕ್ಕೆ ನಮಗೆ ಅಧಿಕಾರ ಇಲ್ಲ. ಅದಕ್ಕಾಗಿ ಕಾನೂನನ್ನ ಜಾರಿಗೆ ತಂದಿದೆ. ಏನಂದ್ರೆ, ಭ್ರೂಣ ಹತ್ಯೆ ಅಥವಾ ಭ್ರೂಣ ಲಿಂಗ ಪತ್ತೆಯನ್ನ ಮಾಡುವ ಒಂದು ವಿಧಾನವನ್ನ ನಿಷೇಧವನ್ನ ಮಾಡಿದೆ. ಹೊಟ್ಟೆಯಲ್ಲಿರುವಂತಹ ಮಗು, ಹೊಟ್ಟೆಯಲ್ಲಿ ಬಿದ್ದಂತಹ ಮಗು ಅದು ಹೆಣ್ಣ ಗಂಡ ಅಂತ ಹೇಳ್ಬಿಟ್ಟು ನಾವು ಲಿಂಗವನ್ನ ಪತ್ತೆ ಹಚ್ಚಿದ್ರೆ ಅದು ಕಾನೂನು ಪ್ರಕಾರ ಅಪರಾಧ ಆಗತ್ತೆ. ಹುಟ್ಟುವಂತಹ ಮಗು ಯಾವುದೇ ಆಗ್ಬೋದು, ಅದನ್ನ ಬದುಕುವಂತಹ ಹಕ್ಕು ನಮ್ಮ ಸಂವಿಧಾನ ನಮಗೆ ಕೊಟ್ಟಿದೆ. ಮತ್ತೆ ಇನ್ನೊಂದು ರೀತಿಯ ಹಕ್ಕನ್ನ ಕೊಟ್ಟಿದೆ, ರಕ್ಷಣೆಯ ಹಕ್ಕನ್ನ ಕೊಟ್ಟಿದೆ. ವಿದ್ಯಾರ್ಥಿಗಳಾಗ್ಬೋದು, ಮಕ್ಕಳಾಗ್ಬೋದು, ಅವರನ್ನ ಅವರು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಕಾನೂನಾತ್ಮಕವಾಗಿ ಕಾನೂನುಗಳನ್ನ ಜಾರಿಗೆ ತಂದಿದೆ. ಅದಕ್ಕಾಗಿ ಮಕ್ಕಳ ರಕ್ಷಣಾ ಆಯೋಗವನ್ನು ಜಾರಿಗೆ ತಂದಿದ್ದಾರೆ, ರಾಷ್ಟ್ರೀಯ ಮಕ್ಕಳ ಹಕ್ಕುಗಳನ್ನ ಜಾರಿಗೆ ತಂದಿದ್ದಾರೆ, ಎಲ್ಲ ಹಕ್ಕು ಆಯೋಗಗಳನ್ನ ಜಾರಿಗೆ ತಂದಿದ್ದಾರೆ. ಆಮೇಲೆ ಮತ್ತೊಂದು ಏನಂದ್ರೆ ವಿಕಾಸ ಹೊಂದುವ ಹಕ್ಕನ್ನ ಹೊಂದಿದ್ದಾರೆ. ನಿಮ್ಗೆ ಬೌದ್ಧಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ದೈಹಿಕವಾಗಿ ನಿಮ್ಮ ಬೌದ್ಧತೆಯನ್ನ ನೀವು ವಿಕಾಸ ಹೊಂದಬೇಕು ಅಂತಹ ಹಕ್ಕನ್ನು ನಿಮ್ಗೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಸರ್ಕಾರ ನಮ್ಮಂತಹ ವಸತಿ ಶಾಲೆಗಳಲ್ಲಿ ನಿಮಗೆ ಮೆನುವನ್ನ ಫಿಕ್ಸ್ ಮಾಡಿಕೊಟ್ಟಿದೆ. ನಿಮಗೆ ವಿಟಮಿನ್ಸ್ ಇಷ್ಟು ಬೇಕು, ನಿಮಗೆ ಪ್ರೋಟೀನ್ಸ್ ಇಷ್ಟು ಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಂದನ್ನ ಫಿಕ್ಸ್ ಮಾಡಿ ಮೆನು ಪ್ರಕಾರನೇ ಇಲ್ಲಿರುವಂತಹ ಮಕ್ಕಳ ಎಲ್ಲರಿಗೂ ಸಹ ಆಹಾರವನ್ನ ಕೊಡುವಂತಹ ಪದ್ಧತಿಯನ್ನ ಜಾರಿಗೆ ತಂದಿದ್ದಾರೆ. ಮತ್ತೆ ಭಾಗವಹಿಸುವ ಹಕ್ಕನ್ನ ಕೊಟ್ಟಿದ್ದಾರೆ. ಪ್ರತಿಯೊಂದು ಭಾರತದಲ್ಲಿ ಯಾವುದೇ ಕಾರ್ಯಕ್ರಮ, ಯಾವುದೇ ಮೂಲೆಯಲ್ಲಿ, ಯಾವುದೇ ಕಾರ್ಯಕ್ರಮದಲ್ಲಾಗಬಹುದು, ಶಾಂತಿಯುತವಾಗಿ ನೀವು ಭಾಗವಹಿಸುವ ಹಕ್ಕನ್ನು ನಿಮಗೆ ಕೊಟ್ಟಿದ್ದಾರೆ. ಸೊ ಇಷ್ಟೆಲ್ಲ ಹಕ್ಕುಗಳನ್ನ ನಿಮ್ಗೆ ಕೊಟ್ಟಿದ್ದಾರೆ, ನಿಮ್ಮ ಕರ್ತವ್ಯಗಳನ್ನು ನಿಮಗೆ ಕೊಟ್ಟಿದ್ದಾರೆ. ಏನು ಕರ್ತವ್ಯಗಳು ಅಂದ್ರೆ ಸಂವಿಧಾನವನ್ನ ರಕ್ಷಣೆ ಮಾಡುವಂತಹ ಕರ್ತವ್ಯ ನಿಮ್ಗೆ ಕೊಟ್ಟಿದ್ದಾರೆ. ಯಾವ ರೀತಿ ಸಂವಿಧಾನ ನಿಮಗೆ ಹಕ್ಕುಗಳನ್ನ ಕೊಟ್ಟಿದೆ, ಸರ್ಕಾರ ನಿಮ್ಗೆ ಹಕ್ಕುಗಳನ್ನ ಕೊಟ್ಟಿದೆ, ಅದೇ ರೀತಿ ನಿಮ್ಮ ಕರ್ತವ್ಯಗಳನ್ನು ನಿಮಗೆ ನೆನಪಿಸಿದೆ. ಸಂವಿಧಾನವನ್ನ ನಾವು ಗೌರವಿಸಬೇಕು, ರಾಷ್ಟ್ರೀಯ ಚಿಹ್ನೆಗಳನ್ನ ಗೌರವಿಸಬೇಕು, ಸರ್ಕಾರದ ಆಸ್ತಿ, ಸಾಮಾಜಿಕ ಆಸ್ತಿಯನ್ನು ನಾವು ರಕ್ಷಣೆ ಮಾಡ್ಕೊಬೇಕು, ಪರಿಸರವನ್ನ ನಾವು ಸಂರಕ್ಷಣೆ ಮಾಡ್ಕೋಬೇಕು, ವೃದ್ಧ ತಂದೆ ತಾಯಿಯನ್ನ ನಾವು ರಕ್ಷಣೆ ಮಾಡ್ಕೊಬೇಕು. ಇದು ನಮಗೆ ಮಾನವೀಯ ಮೌಲ್ಯಗಳಲ್ಲಿ ಬರುತ್ತೆ. ಒಬ್ಬ ವ್ಯಕ್ತಿ ವಿದ್ಯಾಭ್ಯಾಸವನ್ನ ಪಡ್ಕೊಂತಾನೆ, ಪಡ್ಕೊಂಡಾದ ನಂತರ ನಮ್ಮ ಒಂದು ಶ್ರಮಕ್ಕೆ, ನಮ್ಮ ಒಂದು ಯಶಸ್ಸಿಗೆ ಕಾರಣವಾಗಿರುವಂತಹ ಒಂದು ನಮ್ಮ ವೃದ್ಧ ತಂದೆ ತಾಯಿಯನ್ನ ಕ್ಷೇಮವಾಗಿ ನೋಡ್ಕೊಳ್ಳೋದು ಸಹ ನಮ್ಮ ಒಂದು ಆದ್ಯ ಕರ್ತವ್ಯ ಆಗಿರತ್ತೆ. ನಮ್ಮ ಯಶಸ್ಸಿಗಾಗಿ ನಮ್ಮ ತಂದೆ ತಾಯಿಗಳು ಅವರ ಸಂಪೂರ್ಣ ಯೌವನವನ್ನ, ಸಂಪೂರ್ಣ ಜೀವನವನ್ನ ಪಣಕ್ಕಿಟ್ಟು ನಮಗೋಸ್ಕರ ಧಾರೆ ಎರೆದಿರ್ತಾರೆ. ಅಂತವರನ್ನು ಸಹ ನಾವು ರಕ್ಷಣೆ ಮಾಡ್ಕೋಬೇಕು, ಅವ್ರನ್ನ ನಾವು ಜವಾಬ್ದಾರಿಯಾಗಿ ನೋಡ್ಕೋಬೇಕು. ಅದು ನಮಗೆ ಮಾನವೀಯ ಮೌಲ್ಯಗಳಲ್ಲಿ ಸಿಗತ್ತೆ. ನೈತಿಕತೆ ಇರ್ಬೇಕು ನಮಗೆ. ಹಿರಿಯರು, ಗುರುಗಳು, ಹಿರಿಯರು, ಸಮಾಜ, ದೊಡ್ಡವರು ಚಿಕ್ಕವರು ಅನ್ನೋ ಒಂದು ನೈತಿಕತೆ ನಮ್ಮಲ್ಲಿ ಬರಬೇಕು. ಅದು ಶಿಕ್ಷಣದಿಂದ ಮಾತ್ರ ನಮ್ಗೆ ಕೊಡ್ಲಿಕ್ಕೆ ಸಾಧ್ಯ ಆಗತ್ತೆ. ನಂತರ ಇಲ್ಲಿ ಸೇರುವಂತಹ ಎಲ್ಲಾ ಮಕ್ಕಳು, ನಿಮ್ಮ ತಂದೆ ತಾಯಿಗಳು ಒಂದು ಆಸೆಯನ್ನ ಇಟ್ಕೊಂಡು ಬಂದಿದ್ದಾರೆ, ಒಂದು ಆಸೆಯನ್ನ ಇಟ್ಕೊಂಡು ಇಲ್ಲಿಗೆ ಕಳಿಸಿದ್ದಾರೆ. ಯಾವ ತಂದೆ ತಾಯಿಗೂ ಸಹ ನೀವು ಭಾರ ಅಂತ ನಮ್ಮ ಶಾಲೆಗೆ ಸೇರಿಸಿಲ್ಲ.
ಅವರು ಒಂದು ಗುರಿಯನ್ನ ಹೊಂದಿದ್ದಾರೆ. ನಾವು ಮಾಡಕ್ ಆಗ್ಲಿಲ್ಲ, ನಾವು ಜೀವನದಲ್ಲಿ ಯಶಸ್ಸು ಮಾಡ್ಲಿಕ್ಕೆ ಆಗ್ಲಿಲ್ಲ, ನಾವು ವಿದ್ಯಾಭ್ಯಾಸವನ್ನ ಪಡ್ಕೊಂಡು ಡಾಕ್ಟ್ರೋ, ಇಂಜಿನಿಯರೋ ಅಥವಾ ಒಂದು IAS, ಒಂದು KAS, ಒಂದು ಸರ್ಕಾರಿ ಉದ್ಯೋಗನೋ ಪಡ್ಕೊಳ್ಳಿಕ್ಕೆ ನಮ್ಮ ಕೈಯಲ್ಲಿ ಆಗ್ಲಿಲ್ಲ. ಅಟ್ಲೀಸ್ಟ್ ನಮ್ಮ ಮಕ್ಕಳಾದ್ರೂ ಈ ಒಂದು ನಿಟ್ಟಿನಲ್ಲಿ ವಿದ್ಯಾಭ್ಯಾಸವನ್ನ ಪಡ್ಕೊಂಡು ಸಮಾಜದಲ್ಲಿ ಉನ್ನತ ಗೌರವವನ್ನ ಪಡ್ಕೊಂಡು ಉನ್ನತ ಸ್ಥಾನದಲ್ಲಿ ಇರ್ಲಿ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ. ಅದನ್ನೆಲ್ಲನ ನಾವು ಒಂಚೂರು ನೆನಪಿಸ್ಕೋಬೇಕು. ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ತಂದೆ ತಾಯಿಯ ಕಷ್ಟವನ್ನ ನೆನಪಿಸ್ಕೊಬೇಕು. ನಮ್ಮ ತಂದೆ ಇಷ್ಟು ಕಷ್ಟ ಪಡ್ತಿದ್ದಾರೆ, ನಮ್ಮ ತಾಯಿ ಬಿಸಿಲು ಕೆಲಸ ಮಾಡ್ತಿದ್ದಾರೆ, ನಮ್ಮ ತಂದೆ ಎಲ್ಲೋ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಇಷ್ಟೆಲ್ಲ ಯಾಕೆ ಮಾಡ್ತಿದ್ದಾರೆ ಅಂದ್ರೆ ನಮ್ಮ ಒಂದು ಏಳಿಗೆಗಾಗಿ, ನಮಗೆ ಎಲ್ಲಾ ಸೌಕರ್ಯಗಳನ್ನ ನಮಗೆ ಕೊಡುವಂತ ಸಲುವಾಗಿ ಅವರು ಬಿಸಿಲಲ್ಲಿ ಕೆಲಸ ಮಾಡ್ತಿರ್ತಾರೆ. ಅದನ್ನ ಎಲ್ಲ ಮಕ್ಕಳು ಒಂಚೂರು ನೀವು ನೆನಪಿಸ್ಕೊಂಡ್ರೆ ನಿಮ್ಮ ಒಂದು ವಿದ್ಯಾಭ್ಯಾಸಕ್ಕೆ ಅದು ಒಂದು ಅಡಿಪಾಯ ಆಗತ್ತೆ. ನೀವು ಏಕಾಗ್ರತೆಯನ್ನು ಕೊಡ್ಲಿಕ್ಕೆ ಅದು ನಿಮ್ಗೊಂದು ಸಹಕಾರಿ ಆಗತ್ತೆ. ಮಕ್ಕಳೇ, ಇಂತಹ ಒಂದು ಸಂದರ್ಭದಲ್ಲಿ ನಿಮ್ಗೆಲ್ಲ ಒಂದು ನಾಲ್ಕು ಮಾತುಗಳನ್ನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಈ ಒಂದು ಕಾರ್ಯಕ್ರಮದ ಆಯೋಜಕರು, ನಮ್ಮ ಶಾಲೆಯ ಸಿಬ್ಬಂದಿ ವರ್ಗ ಹಾಗೂ ಮುಖ್ಯವಾಗಿ ನೀವೆಲ್ಲರೂ ಸೇರಿರೋದ್ರಿಂದ ಈ ಒಂದು ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ಮೂಡಿ ಬಂದಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ನನ್ನ ನಮನಗಳನ್ನ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.